Hi guys, Bigg Boss season ಹನ್ನೆರಡರ ಕೊನೆಯ ವಾರದ ಕತೆ ಕಿಚನ್ ಜೊತೆಯಲ್ಲಿ ಗಿಲ್ಲಿಗೆ ಬೈದು ಬೆಂಡೆತ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿಗಷ್ಟೇ ಅಲ್ಲ, ಅಶ್ವಿನಿ ಗೌಡ್ಗೂ ಕೂಡ ಬೈದಿದ್ದಾರೆ. ಬಟ್ ಈ ಒಂದು promo ಎಡಿಟ್ನಲ್ಲಿ ಗಿಲ್ಲಿಗೆ ಯಾವ ರೀತಿ ಬೈತಾ ಇದ್ದಾರೆ, ಯಾವ ರೀತಿ ಬುದ್ಧಿ ಹೇಳ್ತಾ ಇದ್ದಾರೆ ಅದನ್ನು ಮಾತ್ರ ಹಾಕಿದ್ದಾರೆ. ಹೌದು ಗೈಸ್, ಕಿಚ್ಚರವರು ಬಂದು ಗಿಲ್ಲಿಯ ಕ್ಯಾಪ್ಟನ್ಸಿ ಹೇಗಿತ್ತು ಅಂತ ಮನೆ ಮಂದಿನೆಲ್ಲ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಯಾವ ರೀತಿ ಆನ್ಸರ್ ಕೊಡ್ತಾ ಇದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮ್ಗೆ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಯೂಟ್ಯೂಬಿಂದ ಮುಂಚೆನೇ ಅಪ್ಡೇಟ್ ಕೂಡ ತಿಳ್ಕೊಬೇಕು ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ. ಹೌದು ಗೈಸ್, ಗಿಲ್ಲಿ ಕ್ಯಾಪ್ಟನ್ಸಿ ಹೇಗಿತ್ತು ಅಂತ ಮನೆ ಮಂದಿನ ಕೇಳಿದಾಗ ರಕ್ಷಿತಾ ಹೇಳ್ತಾ ಇದ್ದಾರೆ, ಕ್ಯಾಪ್ಟನ್ ಅಂತ ನಮ್ಗೆ ಅನ್ನಿಸ್ಲೇ ಇಲ್ಲ, ಸೊ ಯಾರು ಕೂಡ ರೆಸ್ಪಾನ್ಸಿಬಲ್ ಆಗಿ ಕೆಲಸನೇ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಂತರ ರಘು ಅಣ್ಣ ಹೇಳ್ದೆ ರಘು ಅಣ್ಣನೂ ಕೂಡ ಕೇಳ್ತಾ ಇದ್ದಾರೆ. ರಘು ಸರ್ ಹೇಳ್ತಾ ಇದ್ದಾರೆ, ಸರ್ ಅವನು ಕ್ಯಾಪ್ಟನ್ ಆಗೇ ಇರಲಿಲ್ಲ, ಅವನಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕಿತ್ತು, ಯಾವ ರೀತಿ ಮನೆ ನಡೆಸಬೇಕಿತ್ತು ಏನೂ ಗೊತ್ತಿಲ್ಲ, ಸುಮ್ಮನೆ ಅವ್ನ ಪಾಡ್ಗೆ ಅವನು ಅಲ್ಲಿ ಇಲ್ಲಿ ಹೋಗೋನು, ಆ ಕೆಲಸ ಮಾಡಿ ಅಂತ ಹೇಳೋನು, ಸೊ ಅವನು ಕ್ಯಾಪ್ಟನ್ನು ಅಂತ ನಮಗೂ ಕೂಡ ಅನ್ನಿಸ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಂತರ ಅಶ್ವಿನಿ ಗೌಡ ಅವರಂತೂ ಒಂದು ಪುರಾಣನೇ ಓದ್ತಾ ಇದ್ದಾರೆ ಅಂತ ಹೇಳ್ಬೋದು. ಸರ್ ಗಿಲ್ಲಿ ಏನಿದ್ದಾರೆ, ಒಬ್ಬರಿಗೆ ಅಧಿಕಾರ ಬಂದರೆ ಯಾವ ರೀತಿ ದುರಹಂಕಾರ ಬರುತ್ತೆ, ಅಹಂಕಾರ ಬರುತ್ತೆ ಅಂತ ಅವರು ತೋರಿಸ್ಕೊಟ್ರು ಅಂತ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಅಲ್ಲೇ ಇದ್ದಂತಹ ಸ್ಪಂದನ ಹೇಳ್ತಾ ಇದ್ದಾರೆ, ಸರ್ ಗಿಲ್ಲಿ ಒಂದು ಕ್ಯಾಪ್ಟನ್ಸಿ ಏನಿತ್ತು ಅದು ಒಂದು ರೀತಿ ಟಾಕ್ಸಿಕ್ ಅಂತ ಅನ್ನಿಸ್ತು, ತುಂಬ ಇರಿಟೇಟ್ ಅಂತ ಅನ್ನಿಸ್ತು ಅಂತ ಸ್ಪಂದನ ಕೂಡ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಆದ ನಂತರ ಅಶ್ವಿನಿ ಅವರು ಮತ್ತೆ ಇನ್ನೂ ಒಂದು ಪಾಯಿಂಟ್ನ ಹೇಳ್ತಾ ಇದ್ದಾರೆ. ಸರ್ ಗಿಲ್ಲಿ ಏನಿದ್ದಾರೆ ಅವರು ಮುಂಚೆನೇ ಹೇಳಿದರು, ನಾನು ಫೈನಲ್ಗೆ ನನ್ನ ಜೊತೆ ಇನ್ನೊಬ್ಬರನ್ನ ಕರ್ಕೊಂಡು ಹೋಗ್ತೀನಿ ಅಂತ, ಸೊ ಅದಕ್ಕೋಸ್ಕರನೇ ಅವರು ಆ ರೀತಿ ಮಾಡಿದ್ರೋ ಏನೋ ಅಂತ ಗೊತ್ತಿಲ್ಲ ಅಂತಲೂ ಕೂಡ ಅವ್ರು ಹೇಳ್ತಾ ಇದ್ದಾರೆ. ನಂತರ ಸ್ಪಂದನ ಹೇಳ್ತಾರೆ, ಸರ್ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ಏನಿತ್ತು ಅದರಲ್ಲಿ ಕಾವ್ಯ ಅವರ ಆಪೋಸಿಟ್ ಯಾರೇ ಬಂದು ನಿಂತಿದ್ರು ಕೂಡ ಸೊ ಕಾವ್ಯರವ್ರನ್ನ ಅಂತೂ ಅವರು ನಾಮಿನೇಟ್ ಮಾಡ್ತಾನೇ ಇರಲಿಲ್ಲ, ಅದಕ್ಕೆ ಅವರು ಫಿಕ್ಸ್ ಆಗಿಬಿಟ್ಟಿದ್ರು ಅಂತ ಮನೆ ಮುಂದೆ ಹೇಳ್ತಾ ಇದ್ದಾರೆ. ಸೊ ಈ ಒಂದು promo ದಲ್ಲಿ ಕಿಚ್ಚ ಹೇಳೋದು, ಸೊ ಆಗಿದೆ ನಾಮಿನೇಷನ್ ಪ್ರಕ್ರಿಯೆಯೇ ಸರಿ ಇರಲಿಲ್ಲ, ಗಿಲ್ಲಿ ಕಾವ್ಯರವ್ರನ್ನ ಸೇವ್ ಮಾಡೋಕ್ಕೋಸ್ಕರ ಈ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತು ಅಂತ ಕಿಚ್ಚರವರು ಈ ಒಂದು promo ದಲ್ಲಿ ಹೇಳ್ತಾ ಹೇಳ್ತಾ ಇದ್ದಾರೆ. ಬಟ್ ಆ್ಯಕ್ಚುಲಾಗಿ ಅಲ್ಲಿ ನಡೆದಿರುವಂಥದ್ದು, ಸೊ ನೀವೆಲ್ಲ ಹೇಳ್ತಾ ಇರೋದು ನಾಮಿನೇಷನ್ ಪ್ರಕ್ರಿಯೆಯೇ ಸರಿಯಾಗಲಿಲ್ಲ, ಸೊ ಗಿಲ್ಲಿ ಅವರು ಕಾವ್ಯನ ಸೇವ್ ಮಾಡೋಕ್ಕೆ ಈ ಒಂದು ನಾಮಿನೇಷನ್ ಪ್ರಕ್ರಿಯೆನ ಅಂದರೆ ಯೂಸ್ ಮಾಡ್ಕೊಂಡ್ರು ಅಂತ ಹೇಳ್ತಾ ಇದ್ದಾರೆ ಅಂತ ಅವ್ರು ಅಲ್ಲಿ ಕೇಳಿರ್ತಾರೆ ರಿಯಲ್ ಆಗಿರೋಂಥ ಎಪಿಸೋಡ್ನಲ್ಲಿ. ಇಲ್ಲಿ ಈ ಒಂದು promo ದಲ್ಲಿ ಮಾತ್ರ ಈ ರೀತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಗಿಲ್ಲಿ ಆದಮೇಲೆ ಅಶ್ವಿನಿಗೂ ಕೂಡ ಕ್ಲಾಸ್ ಇದೆ, ರಾಶಿಕಾಗೂ ಕೂಡ ಕ್ಲಾಸ್ ಇದೆ. ಎಲ್ಲನೂ ಕೂಡ ಪಿನ್ ಟು ಪಿನ್ ನಾನು ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಲಿಂಕು ಡಿಸ್ಕ್ರಿಪ್ಷನ್ ಇದೆ, ಹೋಗಿ ಜಾಯ್ನ್ ಆಗಿ.
ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ಬೇರೆ ಅಪ್ಡೇಟ್ಗಳು ಕೂಡ ಟೆಲಿಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲಿ ಎರಡರಲ್ಲೂ ಕೂಡ ತಿಳಿಸ್ತೀನಿ. ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. Okay guys.